ಶವ ಸಂಸ್ಕಾರಕ್ಕೆ ದೊರೆಯದ ಸ್ಥಳ, ಅದಕ್ಕೆ ಗ್ರಾಮಸ್ಥರ ಗೋಳಾಟ ಮತ್ತು ಹೋರಾಟ. ದಿನಾಂಕ 1-8-2024ರಂದು ಹರಿಹರ ತಾಲೂಕಿನ ಗುತ್ತೂರು ಗ್ರಾಮದಲ್ಲಿ ಶವ ಸಂಸ್ಕಾರಕ್ಕೆ ಸ್ಥಳವಿಲ್ಲ ಅಂತ ಗುತ್ತೂರು ಗ್ರಾಮದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಎಲ್ಲ ಮುಖಂಡರು ಹಾಗೂ ಸಮಾಜದ ಎಲ್ಲ ವಿವಿಧ ಸಂಘಟನೆಗಳ ಮುಖಂಡರು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು.
ಮಾಡಿದಂತ ನಮ್ಮ ಈ ಸದಾಶಿವ ಆಯೋಗಕ್ಕೆ ಒಂದು ಇವತ್ತು ಜಯ ಸಿಕ್ಕಿದೆ. ಈ ಜಯದ ಒಂದು ಹಿಂದೆ ನಾವೆಲ್ಲರೂ ಇರಬೇಕು. ಇದಕ್ಕೆ ಇನ್ನೂ ಇಂಥ ಪ್ರತಿ ಸರ್ಕಾರದ ಅನುಕೂಲತೆಯನ್ನು ಪಡಿಬೇಕು. ಆ ಪಡ್ಕನಕ್ಕೋಸ್ಕರ ನಾವೆಲ್ಲ ಮುಂದೆ ಬಂದು ಹೋರಾಟ ಮಾಡಬೇಕು. ನಾವು ಒಂದನೇದು ಒಗ್ಗಟ್ಟಾಗಿರ್ಬೇಕು. ಮೇನ್ ನಾವು ಅವ್ನು ಮಾಡಿದ್ರೆ ಏನಾಯ್ತು, ಇವ್ನು ಮಾಡಿದ್ರೆ ಏನಾಯ್ತು ಅಂತ ಹಿಂದಕ್ಕೆ ಸರ್ಕಂಬಾರ್ದು. ಯಾವಾಗಲೂ ನಾವು ಜೀವ ಹೋಗ್ಲಿ, ಒಬ್ರಿಗೊಬ್ರು ಬೆನ್ ಕೊಟ್ಟು ನಿಂತ್ಕೊಂಡು ಪ್ರತಿಯೊಬ್ರು ನಮ್ಮ ಸಮಾಜದ ಏಳಿಗೆಗೆ ಪ್ರತಿಯೊಬ್ರು ನಿಂತು ಕೆಲಸ ಮಾಡಬೇಕು. ಈಗ ನಾನು ಇನ್ನೊಂದು ಮಾತು ಹೇಳ್ತೇನೆ. 7 ಮಂದಿ ಮುಖ್ಯ ನ್ಯಾಯಾಧೀಶರು ನಮ್ಮ 30 ವರ್ಷದ ಬೇಡಿಕೆಯನ್ನ ಈ ದಿನ ಈಡೇರಿಸಿದಾರೆ. ಅವರಿಗೆ ನಮ್ಮ ಸಂಘ ಮತ್ತು ಪರಿವಾರ ಮತ್ತು ಸಮಾಜ, ಹಿಂದುಳಿದ ವರ್ಗ ಎಲ್ಲರ ಕಡೆಯಿಂದಲೂ ನಾನು ಅವರಿಗೆ ಅಭಿನಂದನೆ ಸಲ್ಲಿಸಿ.
ಈ ಸಂದರ್ಭದಲ್ಲಿ ಮುಖಂಡರುಗಳು ಮಾತಾಡಿ, ಸದಾಶಿವ ಆಯೋಗದ ವರದಿಯು ಇಂದು ಜಾರಿಯಾಗಿದ್ದನ್ನು ಎಲ್ಲರೂ ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಸಮುದಾಯದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ರಜನಿಕಾಂತ್, ನಗರ ಸದಸ್ಯರು ಇವರು ಮಾತನಾಡಿ, ನಮಗೆ ಶವಗಳು ಸ್ಥಳದ ಅವಶ್ಯಕತೆ ಇದ್ದು ಆದಷ್ಟು ಬೇಗ ಸ್ಥಳವನ್ನು ಒದಗಿಸಿಕೊಡಬೇಕು. ಇಲ್ಲವಾದಲ್ಲಿ ನಾವು ಶವವನ್ನು ನೇರವಾಗಿ ತಾಲೂಕು ಕಚೇರಿ ಆವರಣದಲ್ಲಿ ಇಟ್ಟು ಪ್ರತಿಭಟನೆಯನ್ನು ಮಾಡೋದಾಗಿ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು.
ಘನ ನ್ಯಾಯಾಲಯ ಏನು ಮಾದಿಗ ಸಮಾಜಕ್ಕೆ ಒಂದು ಸಾಕಷ್ಟು ಹೋರಾಟ ಬಲಿದಾನದ ಒಂದು ಪ್ರತೀಕಾರವಾಗಿ ಈ ದಿವಸ ನಮಗೆ ನ್ಯಾಯವನ್ನ ಒದಗಿಸಿಕೊಟ್ಟಿದೆ. ಆ ನ್ಯಾಯಾಧೀಶರಿಗೆ ಒಳ್ಳೇದಾಗ್ಲಿ ಅಂತ ನಾವು ಭಗವಂತನಲ್ಲಿ ಕೇಳಿಕೊಳ್ಳುತ್ತಾ, ಮೊದಲನೇದಾಗಿ ಏನು ನ್ಯಾಯಾಧೀಶರು ಈ ದಿವಸ ನಮಗೆ ಒಂದು ಸದಾಶಿವ ಆಯೋಗನ ಜಾರಿ ಮಾಡಿ ಕೊಟ್ಟಿದ್ದಾರೆ, ಅದನ್ನ ಮಾನ್ಯ ಕರ್ನಾಟಕ ಸರ್ಕಾರದ ಘನ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಸಾಹೇಬರು, ಉಪ ಮುಖ್ಯಮಂತ್ರಿಗಳಾದಂತ DK Shivakumar ಸಾಹೇಬರು, ಹಾಗೆ ಗೃಹ ಮಂತ್ರಿಗಳಾದಂತ ಡಾಕ್ಟರ್ ಜಿ ಪರಮೇಶ್ವರ್ಜಿ ಅವರು, ಹಾಗೆ ಎಲ್ಲ ಕ್ಯಾಬಿನೆಟ್ ಮಂತ್ರಿಗಳು ಇದನ್ನ ಕೂಡಲೇ ಗಣನೆಗೆ ತೆಗೆದುಕೊಂಡು ಏನು ಸುಪ್ರೀಂ ಕೋರ್ಟ್ ಆದೇಶವನ್ನ ಎತ್ತಿಡಿದು ಮಾದಿಗ ಸಮಾಜಕ್ಕೆ ನ್ಯಾಯವನ್ನ ಒದಗಿಸಿಕೊಟ್ಟು ಈ ಸಮಾಜವನ್ನ ಮೇಲೆತ್ತುವಂತ ಕೆಲಸವನ್ನ ಮಾಡ್ಬೇಕಂತೇಳಿ ನನ್ನ ಸಮಾಜದ ವತಿಯಿಂದ ಕೇಳಿಕೊಳ್ತಿದ್ದೇನೆ. ನನಗೆ ಅವಕಾಶ ಮಾಡಿಕೊಟ್ಟಂತ ಹರಿಹರ ತಾಲೂಕು ಮಾದಿಗ ಸಮಾಜಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಅಂತ ಒಂದು ಅನ್ಯಾಯ ಆಗ್ತದೆ. ನೀರಿನಲ್ಲಿ ತಗೊಂಡು ಹೋಗಿ ಮಣ್ಣು ಮಾಡ್ತಾರೆ. ನಾವು ಯಾವ ಮಟ್ಟಕ್ಕೆ?
ಇದನ್ನ ನಾವು ಫಸ್ಟ್ ಚಿಂತನೆಯನ್ನು ಮಾಡಬೇಕಾಗಿದೆ. ತಾಲೂಕು ಅಧಿಕಾರಿಗಳು ಕೂಡಲೇ ಕ್ರಮ ತೆಗೆದುಕೊಂಡು ಈ ಒಂದು ದಲಿತ ಸಮಾಜಕ್ಕೆ ಏನ್ ಅನ್ಯಾಯ ಆಗ್ತಾ ಇದೆ ಅದು ಸರಿಪಡಿಸಬೇಕಾಗಿದೆ ಫಸ್ಟ್. ಇದಕ್ಕೆ ನಮ್ಮ ಕರ್ನಾಟಕ ರಾಜ್ಯದಾಗಲಿ ಹರಿಹರ ತಾಲೂಕಿನ ಮಡಿವಾಳ ಸಮಾಜ ಸಂಪೂರ್ಣವಾಗಿ ನಾನು ಸಹ ಬೆಂಬಲವಾಗಿ ನಿಲ್ತೇವೆ ನಿಮ್ಮ ಪರವಾಗಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇದಕ್ಕೆ ಏನೇ ಹೋರಾಟ ಆಗಲಿ ಎಲ್ಲಾ ಜಗದ್ಗುರುಗಳನ್ನು ಕರೆಸಿ ಒಂದ್ಸರಿ ಹೋರಾಟವನ್ನ ಮಾಡೋಣ. ಎಲ್ಲಿವರೆಗೆ ಹೋರಾಟ, ದಲಿತರಿಗೆ ಎಲ್ಲಿವರೆಗೆ ಜಾಗ ಕೊಡಲ್ಲ ಅಲ್ಲಿವರೆಗೆ ನಾವು ಹೋರಾಟವನ್ನ ನಾವು ಮಾಡ್ಲೇಬೇಕಾಗ್ತದೆ. ಸಂಪೂರ್ಣವಾಗಿರ್ತಕ್ಕಂಥ ಜವಾಬ್ದಾರಿ ನಾವು ಸಹ, ನೀವು ಯಾವತ್ತಾರ ಕರೀರಿ ನಿಮ್ ಸಮಾಜದ ಪರವಾಗಿ. ನಾವು 24 ತಾಸು ಕೊಟ್ಟಣ ಜೊತೆಗೆ ಇರೋದು, ಇಲ್ಲೆಲ್ಲ ನಮ್ಮ ಹರಿಹರ ಲೀಡರ್ ಜೊತೆಗೆ ನಾನು ಇರೋದು. ಯಾವಾಗಲೂ ಸಹ ಯಾರು ಸಹ ನಮ್ಮ ಬಹಳ ಗೌರವದಿಂದ ನಮ್ಗೆ ಕಾಣ್ತಾರೆ, ಪ್ರೀತಿಯಿಂದ ನನ್ನ ಗೌರವಿಸ್ತಾರೆ. ಚೆನ್ನಣ್ಣ ಅನ್ನೋದು ಬಹಳ ಗೌರವ. ಯಾಕಂದ್ರೆ ಇವತ್ತು ನೀವು ಇವರು ನಾಳೆ ಸಹ ಗುರುಗಳು ಬರ್ತಾರೆ, ನಮ್ಮ ಮನೆ ಓಪನಿಂಗ್ ಇದೆ 18 ತಾರೀಕಿಗೆ. ಮಾದಾರ ಚೆನ್ನಯ್ಯ ಸ್ವಾಮಿಗಳನ್ನ ನಾವು ಇನ್ವೈಟ್ ಮಾಡ್ತಾ ಇದೀವಿ, ಎಲ್ಲ ಸಮಾಜದ ಗುರುಗಳು ಬರ್ತಾರೆ. ಅವತ್ತು ನಾನು ಸಹ ಮಾತಾಡ್ತೇನೆ, ಈ ರೀತಿ ಆಗಿದೆ ಗುರುತೂರಲ್ಲಿ, ದಯವಿಟ್ಟು ನೀವು ಒಂದು ನ್ಯಾಯ ಕೊಡಿಸ್ಬೇಕು ಅಂತ ಜಗದ್ಗುರು ಅಂತ ಎಲ್ಲಾ ತರ ಮಾತನಾಡಿ ಒಂದು ನ್ಯಾಯವನ್ನ ಕೊಡಿಸ್ಬೇಕಂತ ವ್ಯವಸ್ಥೆ ನಾವು ಮಾಡೋಣ. ಇವತ್ತು ಹೀಗೆ ನೀವು ಹೋರಾಟಗಳನ್ನ ಮಾಡ್ರಿ. ಇವತ್ತು ನಿಮ್ಗೆ ಒಂದು ಒಳ್ಳೆ ಶುಭ ದಿನ ಅಷ್ಟೇ. ನಾವು ನಮ್ಮ ಗುರುತೂರಲ್ಲಿ ಆಗಿರ್ತಕ್ಕಂಥದ್ದು ಮೊನ್ನೆ ನಡೆತಕ್ಕಂಥ ಬಹಳ ನೋವಿನ ಒಂದು ಸಂಗತಿ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ವ್ಯಕ್ತಪಡಿಸ, ಮುಂದಿನ ದಿನಗಳಲ್ಲಿ ಆ ರೀತಿ ಆಗ್ಬಾರ್ದು. ಇವತ್ತು ತಹಸೀಲ್ದಾರಲ್ಲಿ ಕೂತ್ಕೊಂಡು ಲೀಡರ್ ಎಲ್ಲ ಮನವರಿಕೆ ಮಾಡಿಕೊಡೋಣ, ಕೂಡಲೇ ಅದನ್ನ ಪರಿಹಾರ ಮಾಡಿ ಸರ್ಕಾರ ಜಾಗ ಯಾವುದೇ ಇರಲಿ ಅದನ್ನ ಹುಡುಕಿ ಅವರಿಗೆ ಒಂದು ಸಮಾಧಿಯನ್ನ ಮಾಡಿಕೊಟ್ಟು ಅಲ್ಲಿ ಪೂರ್ತಿ ಕಾಂಪೌಂಡ್ ಹಾಕಿಸಿ ಅವ್ರ ಹೆಸರನ್ನ ಹಾಕಿ ಅಲ್ಲಿ ಒಂದು ನ್ಯಾಯವನ್ನು ಒದಗಿಸಿಕೊಡ್ತಕ್ಕಂಥ ಪ್ರಯತ್ನವನ್ನ ನಾನು ಸಹ ಮಡಿವಾಳ ಸಮಾಜದವರಾಗಿ ನಾನು ಸಹ ಮಾಡ್ತೇನೆ. ನನಗೆ ಮಾತನಾಡಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಸಹ ತುಂಬ ಹೃದಯದ.
ಏನು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಈ ಒಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಅನಾನುಕೂಲಗಳನ್ನು ಕುರಿತು ಸುಮಾರು 25 ವರ್ಷಗಳ ಹಿಂದೆ ಈ ಒಂದು ಆಯೋಗವನ್ನು ರಚನೆ ಮಾಡಿರ್ತಕ್ಕಂಥ ಮುಖ್ಯ ನ್ಯಾಯಾಧೀಶರಿಗೆ ಕೂಡ ನಾನು ಸಮಾಜದ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಸಮಾರಂಭದಲ್ಲಿ ಹರಿಹರ ತಾಲೂಕಿನ ಮಾದಿಗ ಸಮಾಜದ ಮುಖಂಡರಾಗಿರ್ತಕ್ಕಂಥ ರಜನಿಕಾಂತ್ ಅವರೇ, ಕೊಟ್ಟಣ್ಣವರೇ, ಮತ್ತೆ ಇನ್ನತಕ್ಕಂಥ ಎಲ್ಲಾ ಮುಖಂಡರುಗಳಲ್ಲಿ ನಾನು ಒಂದು ವಿನಂತಿ ಏನಂದ್ರೆ, ಇವತ್ತು ನಮ್ಮ ಸಮಾಜಕ್ಕೆ ಒಂದು ಹಬ್ಬದ ದಿನ ಅಂತ ನಾನು ಅದನ್ನು ಪರಿಗಣಿಸಿದ್ದೇನೆ. ಯಾಕಂದ್ರೆ ಸುಮಾರು ವರ್ಷಗಳಿಂದ ತುಳಿತಕ್ಕೆ ಒಳಪಟ್ಟಂತ ಸಮಾಜ ಯಾವ್ದಾದ್ರು ಇದ್ರೆ ಅದು ಹರಿಜನ ಸಮಾಜ. ಹರಿಜನ ಸಮಾಜ ಎಲ್ಲದಕ್ಕೂ ಬೇಕು, ಮಾದಿಗ ಸಮಾಜ ಎಲ್ಲದಕ್ಕೂ ಬೇಕು. ಆದ್ರೆ ಮಾದಿಗ ಸಮಾಜಕ್ಕೆ ಸವಲತ್ತು ಕೊಡೋದ್ರಿಗೆ ಯಾವುದೇ ಸರ್ಕಾರ ಇರ್ಬೋದು ಅದು ವಂಚನೆ ಮಾಡ್ತಾ ಬಂದಿದೆ. ಆದ್ರಿಂದ ಬಂಧುಗಳು ಇವತ್ತು ಎಚ್ಚೆತ್ತುಕೊಂಡು ಏನು ನಮ್ಮ ಸಮಾಜಕ್ಕೆ ಆಗ್ತಕ್ಕಂಥ ಅನ್ಯಾಯಗಳನ್ನ ಸರಿಪಡಿಸಕ್ಕೆ ನೀವೆಲ್ಲರೂ ಒಗ್ಗಟ್ಟಿನಿಂದ ದುಡಿದು ಒಗ್ಗಟ್ಟನ್ನ ಪ್ರದರ್ಶನ ಮಾಡಬೇಕು. ಹಾಗೆ ನಮ್ಮ ಸಮಾಜ ಕುಂದುಕೊರತೆಗಳನ್ನು ನಿವಾರಣೆ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇನ್ನು ಅನೇಕ ಜನ ಬಹಳಷ್ಟು ಬಹಳ ಸವಿಸ್ತರವಾಗಿ ಮಾತಾಡಿದ್ರೆ ಪದೇ ಪದೇ ಅದನ್ನೇ ಮಾತಾಡೋದಕ್ಕೆ ಅದು ಅಷ್ಟು ಉಚಿತ ಅಲ್ಲ ಅಂತಕ್ಕಂಥದ್ದು ನಾನಾದ್ರೂ ಭಾವಿಸ್ಕೊಂಡು ಸಮಾಜದ ಮುಖಂಡ ಇನ್ನು ಮಾತಾಡ್ತಕ್ಕಂಥದ್ದು ಅವರಿಗೆಲ್ಲರಿಗೂ ಅವಕಾಶ ಮಾಡಿಕೊಟ್ಟು ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಮಾದಿಗ.
ನಂತರ ಸ್ಥಳಕ್ಕೆ ಆಗಮಿಸಿದ ತಹಸೀಲ್ದಾರ್ ಅವರು ಮನವಿ ಸ್ವೀಕರಿಸಿ ಸರ್ಕಾರದ ಮಟ್ಟದಲ್ಲಿ ಮಾತನಾಡಿ ಸೂಕ್ತ ಸ್ಥಳದ ವ್ಯವಸ್ಥೆಯನ್ನು ಮಾಡಿಕೊಡುವುದಾಗಿ ಈ ದಿನ ಸಮಾಜದ ಮುಖಂಡರಿಗೆ ಮನವರಿಕೆ ಮಾಡಿಕೊಟ್ಟರು.
ಕಳೆದ ತಿಂಗಳು ನಡೆದಂತಹ ವಿಧಾನಸಭಾ ಅಧಿವೇಶನದಲ್ಲಿ ಹರಿಹರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಬಿಪಿ ಹರೀಶ್ ರವರು ಸಭಾಧ್ಯಕ್ಷರು ಹಾಗೂ ಮಾನ್ಯ ಸಚಿವರಲ್ಲಿ ಹರಿಹರ ನಗರ ರುದ್ರಭೂಮಿಯ ವಿಚಾರವನ್ನು ಸದನದಲ್ಲಿ ಪ್ರಸ್ತಾಪಿಸಿದರು. ಹಾಗಾಗಿ ಬಿಪಿ ಹರೀಶ್ ಅವರು ಗುತ್ತೂರು ಗ್ರಾಮದ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಸಮುದಾಯದವರಿಗೆ ಶವ ಸಂಸ್ಕಾರಕ್ಕೆ ಸ್ಥಳ ಇಲ್ಲದೆ ಇರುವುದನ್ನು ಶಾಸಕರು ಹೋಗಿ ಅಲ್ಲಿನ ವಾಸ್ತವತೆಯ ಬಗ್ಗೆ ಅರಿತು ಗುತ್ತೂರು ಗ್ರಾಮದ ಜನರಿಗೂ ಸಹ ಶವ ಸಂಸ್ಕಾರಕ್ಕೆ ಸ್ಥಳವನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ಕ್ರಮ ತೆಗೆದುಕೊಳ್ಳಬೇಕು ಅಂತ ಈ ಸಂದರ್ಭದಲ್ಲಿ ತಿಳಿಸುತ್ತಿದ್ದೇನೆ.
ಒಂದ್ ನಿಮಿಷ, ಯಾರು ಮಾತಾಡಬೇಡಿ.
ಬಹಳ ವರ್ಷದಿಂದ ಈ ಒಂದು ಸಮಸ್ಯೆ ಇದೆ ನನ್ನ ಗಮನಕ್ಕೆ ಬಂದಿದೆ. ಇದೀಗ ಬೆಳಿಗ್ಗೆ ನಾನು ತಾವು ಹೇಳಿರ್ತಕ್ಕಂಥ ಸರ್ವೆ ನಂಬರ್ 78 ಮತ್ತು 89/1 ಹಾಗೆ ಇನ್ನೊಂದು 74, 72 ಇವೆಲ್ಲ ಸರ್ವೆ ನಂಬರ್ಗಳನ್ನು ಸರ್ಕಾರಿ ಸರ್ವೆ ನಂಬರ್ಗಳು ಸರ್ಕಾರಿ ಅಂತ ಇದೆ, ಬಟ್ ಅದರಲ್ಲಿ ಇನಾಮ್ ಲ್ಯಾಂಡು ಕೆಲವೊಂದು ಕೋರ್ಟ್ನಲ್ಲಿ ಏನಾದ್ರು ಇದೆ ಅಂತಂದೇಳಿ ಮಾಹಿತಿ ಬಂತು. ಈಗ ಅದಕ್ಕೆ ನಾನು ನನ್ನ ಸಿಬ್ಬಂದಿಯವರನ್ನು ಕಳಿಸಿದ್ದೀನಿ. ಪ್ರೆಸೆಂಟ್ ಸ್ಟೇಟಸ್ ಏನಿದೆ, ನಮಗೆ ಲಾಸ್ಟ್ ಟೈಮು ನಾವು ಕಳಿಸಿದ್ದು ಪ್ರಪೋಸಲ್ ಕಳಿಸಿದ್ರಲ್ಲಿ ಪರ್ಮನೆಂಟ್ ಇಂಜೆಕ್ಷನ್ ಆರ್ಡರ್ ಇದೆ ಅನ್ನೋದ್ರ ಸಲುವಾಗಿ ಅದು ವಾಪಸ್ ಬಂದಿತ್ತು. ಸೊ ಅದಕ್ಕೆ ಆ ಎಲ್ಲಾ ಸರ್ವೆ ನಂಬರ್ಗಳನ್ನ ದಾಖಲೆಗಳನ್ನ ನಾನು 2-3 ದಿನದಲ್ಲಿ, ಈ ಒಂದು ವಾರದಲ್ಲಿ ನಾನು ಅದನ್ನೆಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡಿ ನಿಮಗೆ ಹತ್ತಿರ ಇರ್ತಕ್ಕಂಥ ಎಲ್ಲಾದ್ರೂ ಒಂದು ಸರ್ಕಾರಿ ಜಮೀನನ್ನ ನೋಡಿ ಐಡೆಂಟಿಫಿಕೇಶನ್ ಮಾಡಿ ನಾನು ಸರ್ಕಾರಕ್ಕೆ DC ಅವರಿಗೆ ನೇರವಾಗಿ ರುದ್ರಭೂಮಿಗೆ ರಿಸರ್ವ್ ಅಂತಂದೆ ನಾನು.
ಈ ಸಂದರ್ಭದಲ್ಲಿ ಸಮಾಜದ ನೂತನ ಅಧ್ಯಕ್ಷರಾದಂತಹ ಎನ್ ರಜನಿಕಾಂತ್, ನಗರಸಭಾ ಸದಸ್ಯರು Banavalli Manjappa, H Nijagunappa, HS Kotreshappa, GV Veeresh, AK Kotrappa, MB Annappa, ನಗರಸಭೆ ಸದಸ್ಯ ಆಟೋ ಹನುಮಂತಪ್ಪ, PN Virupakshappa ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಕ್ಯಾಮರಾಮ್ಯಾನ್ ಹಜರತ್ ಅಲಿ ಜೊತೆ L Tippesh, Davanagere Power News 1 channel ವರದಿಗಾರರು, ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಹರಿಹರ.
ಇದುವರೆಗೆ ಸರ್ಕಾರದಿಂದ ಯಾವುದೇ ಗ್ರಾಮದಲ್ಲಿ ಸ್ಮಶಾನ ಇರುವುದಿಲ್ಲ. ನಾವು ಈಗ ಸುಮಾರದಿಂದ ಹೋರಾಟ ಮಾಡ್ಕೊಂತ ಬಂದಿದ್ದೇವೆ. ಇಲ್ಲಿ ಇರ್ತಕ್ಕಂಥ ಆಡಳಿತ ಅಧಿಕಾರಿಗಳು ಕೂಡಲೇ ಗ್ರಾಮಾಂತರ ಹಳ್ಳಿಗಳಿಗೆ ಹೋಗಿ ವಿಸಿಟ್ ಮಾಡಿ ಮತ್ತು ನಗರದಲ್ಲಿ ಎಲ್ಲಿ ಸ್ಮಶಾನ ಇಲ್ಲವೋ ಕೂಡ ಪತ್ತೆ ಮಾಡಿ ಅದನ್ನ ಸರ್ಕಾರಕ್ಕೆ ಆದೇಶ ಮಾಡಿಸ್ಕೊಡ್ಬೇಕಂತ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಈಗ ನಮ್ಮ ನ್ಯಾಯಾಲಯವು ಸದಾಶಿವ ಆಯೋಗದ ವರದಿಯನ್ನ ಜಾರಿಗೆ ಮಾಡಿದೆ. ಅದರಿಂದ ನಾವು ಹರಿಹರ ತಾಲೂಕು ಮಾದಿಗ ಸಮಾಜದ ಪರವಾಗಿ ಅವರಿಗೆ, ನ್ಯಾಯಾಧೀಶರಿಗೆ ಅಭಿನಂದನೆ ಸಲ್ಲಿಸುತ್ತಾ ನಾವು ಇಷ್ಟೊಂದು ಮಾತಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲ ಸಮಾಜದವರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ.